ಸುಮಾ ಶಶಿಧರ್ ಅವರ?
ಹೌದು ಸರ್.
ನಾನು ಸಿಹಿ ಕಹಿ ಚಂದ್ರ ಮಾತಾಡ್ತಾ ಇರೋದು.
ಸಾರ್, ನೀವಾ?
ಭಾಳ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದು. ನೀವು ಬರೆದಂಥ ಪತ್ರವನ್ನು ಓದಿದೆ. ಉತ್ತರ ಕರ್ನಾಟಕದ ಅಡುಗೆ ಸವಿಬೇಕು ಅಂತ ಆಸೆ ಪಟ್ಟಿದ್ದೀರಾ. ನಾನೊಂದು ಉತ್ತರ ಕರ್ನಾಟಕದ ಅಡುಗೆ ಮಾಡಿಕೊಟ್ರೆ ಬಂದು ಟೇಸ್ಟ್ ಮಾಡ್ತೀರಾ?
ಖಂಡಿತ ಸರ್.
ಪನ್ನೀರ್ ಮಸಾಲ ರೆಡಿ.
ಕೊಡಿ, ಟೇಸ್ಟ್ ಮಾಡೋಣ. ಗಮ್ ಅಂತ ಇದೆ, ಚೆನ್ನಾಗಿರುತ್ತೆ ರುಚಿ ಅನ್ನೋ ಗ್ಯಾರಂಟಿ ನನಗೆ. ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನು.
ತಿನ್ಬಿಟ್ಟು ಹೇಳಿ ಸರ್. ಪೂರಿಗೂ ಚೆನ್ನಾಗಿರುತ್ತೆ.
ಚಪಾತಿನೂ ಬಿಸಿ, ಕರಿನೂ ಬಿಸಿ. Very nice.
ಚೆನ್ನಾಗಿದೆ ಅಲ್ಲ?
ನನಗೆ ಸಿಕ್ಕಾಪಟ್ಟೆ ನವೆ ಆಗುತ್ತದೆ, ಅದರಲ್ಲೂ ಹೆಚ್ಚಾಗಿ ಬೆನ್ನಿನಲ್ಲಿ ನವೆ ಆಗುತ್ತದೆ. ಈ ನವೆಗೆ ಏನೇನೋ ಔಷಧಿಗಳನ್ನು ತೆಗೆದುಕೊಂಡಿದ್ದೇನೆ, ಯಾವುದೂ ಉಪಯೋಗವಾಗಿಲ್ಲ. ದಯವಿಟ್ಟು ನವೆಗಾಗಿ ಯಾವುದಾದರೂ ಮನೆ ಮದ್ದಿದ್ದರೆ ತಿಳಿಸಿ.
ಈ ನೆವೆ ತುಂಬ ಕಾರಣಗಳಿಗೆ ಬರುತ್ತೆ. ಒಂದು ಶರೀರದ ಒಳಗಡೆ ಇರತಕ್ಕಂತಹ ರಕ್ತ ದೋಷದಿಂದ ಬರುವಂಥದ್ದು, ಮತ್ತು ಕೆಲವೊಮ್ಮೆ ಬೇರೆ ಬೇರೆ ರೀತಿ ಅಲರ್ಜಿಗಳಾದಾಗ ಕೂಡ ಬರುವಂತೆ ಇರುತ್ತೆ.
Bhojana.